ಕರ್ತನಾದ ಕ್ರಿಸ್ತೇಸುವಿನ ಅತಿ ಪರಿಶುದ್ಧವುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತಾ, ಆತ್ಮೀಯರೇ, ಮತ್ತೊಂದು ದಿನದಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಆತನ ಕೃಪೆ ನೆನೆಸಿಕೊಂಡು ಈ ದಿನದಲ್ಲಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 13ನೇ ವಚನವನ್ನು ಓದಿ ಧ್ಯಾನಿಸೋಣ. ನಮ್ಮನ್ನು ಶೋಧನೆಯಲ್ಲಿ ಸೇರಿಸದೆ ಕೇಡಿನಿಂದ ತಪ್ಪಿಸು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆತ್ಮೀಯರೇ, ನಮ್ಮ ಪ್ರಿಯ ಕರ್ತನು ಯೇಸು ಕ್ರಿಸ್ತನು ಕಲಿಸಿದ ಪ್ರಾರ್ಥನೆಯನ್ನು ಕುರಿತು ನಾವು ಇಲ್ಲಿ ನೋಡುತ್ತೇವೆ ಪ್ರಿಯರೇ. ಇಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಪ್ರಾರ್ಥನೆಯು ಪ್ರತಿನಿತ್ಯವೂ ನಾವು ಆತ್ಮನಿಂದ ಸತ್ಯತೆಯಿಂದ ನಾವು ಈ ಪ್ರಾರ್ಥನೆಯನ್ನು ಮಾಡುವುದಾದರೆ ಅಥವಾ ಮಾಡಲೇಬೇಕಾಗಿರುವಂಥ ವಿಷಯವು ಈ ದಿನದಲ್ಲಿ ನಾವು ಧ್ಯಾನ ಮಾಡೋಣ. ಅಲ್ಲಿ ವಚನದಲ್ಲಿ ಬರೆಯಲ್ಪಟ್ಟಿದೆ, ಆಗ ಶೋಧನೆ ಸಮಯಗಳಲ್ಲಿ ಕರ್ತನ ಕೃಪೆಯು ನಮ್ಮನ್ನು ಕಾಯ್ದುಕೊಳ್ಳುವಂಥದ್ದಾಗಿದೆ ಪ್ರಿಯರೇ. ನಾವು ಶೋಧನೆ, ಉಪದ್ರವ, ಕಷ್ಟ ಸಂಕಷ್ಟಗಳು ತುಂಬಿರುವ ಈ ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದೇವೆ. ಹೌದು, ಎಲ್ಲ ಕಡೆಗಳಲ್ಲಿಯೂ ನಮ್ಮ ಕಾಲುಗಳಿಗೆ ಬಲೆಗಳು, ತಡೆಗಳು ಕಾದುಕೊಂಡೇ ಇವೆ ಪ್ರಿಯರೇ. ವೈರಿಯು ಆತನ ತಂತ್ರಗಳು ಎಲ್ಲೆಡೆಯಲ್ಲಿಯೂ ನಮ್ಮ ಸುತ್ತಲೂ ಅವು ಆವರಿಸಿಕೊಂಡಿವೆ. ಮನೋವ್ಯಥೆ, ವ್ಯಾಕುಲಗಳು, ಕಳವಳಗಳು, ಉಪದ್ರವಗಳು ನಮ್ಮನ್ನು ಬಡಿಯುತ್ತಲೇ ಇರ್ತವೆ ಪ್ರಿಯರೇ. ಎಲ್ಲಿಂದ ಯಾವ ರೀತಿಯಲ್ಲಿ ಯಾವಾಗ ಶೋಧನೆ ಬರುವುದೆಂಬುದು ನಮಗೆ ಗೊತ್ತಿಲ್ಲ. ಅನಿರೀಕ್ಷಿತವಾಗಿ ಪಕ್ಕನೆ ಶೋಧನೆಗಳು ನಮಗೆ ಬರುತ್ತವೆ ಪ್ರಿಯರೇ. ಆದರೆ ಕರ್ತನು ನಮ್ಮನ್ನು ದೃಢಪಡಿಸಿ ಹೇಳ್ತಾನೆ, ಲೋಕದಲ್ಲಿ ನಿಮಗೆ ಸಂಕಟಗಳುಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ. ಹೌದು, ಆತನು ಅಭಯದ ಮಾತನ್ನು ನಮಗೆ ಕೊಟ್ಟು ಹೋಗಿದ್ದಾನೆ ಪ್ರಿಯರೇ. ಯೋಹಾನ ಬರೆದ ಸುವಾರ್ತೆ 16:33. ಆತ್ಮೀಯರೇ, ಶೋಧನೆ ಎಂಬುದು ಏನು? ಅದು ನಮ್ಮ ನೇರವಾದ ಮಾರ್ಗವನ್ನು ಡೊಂಕು ಮಾಡಿ ದಿಕ್ಕು ತಿರುಗಿಸಲು ಸೈತಾನನು ಮಾಡುವ ಪ್ರಯತ್ನವೇ ಶೋಧನೆಯಾಗಿದೆ ಪ್ರಿಯರೇ. ಕರ್ತನ ಮೇಲಿಟ್ಟಿರುವ ಪ್ರೀತಿಯನ್ನು ಅಗಲಿಸಿ ಲೋಕದ ಆಸೆ ಇಚ್ಛೆಗಳೆಡೆಗೆ ತಿರುಗಿಸುವುದಕ್ಕೆ ವೈರಿಯು ಮಾಡುವ ತಂತ್ರದಿಂದಲೇ ನಮ್ಮ ಕಣ್ಣುಗಳಿಗೆ ಆಸೆ ಇಚ್ಛೆಗಳನ್ನು, ಕಾಲುಗಳಿಗೆ ಬಲೆಗಳನ್ನು ಹರಡುವಂತನಾಗಿರ್ತಾನೆ ಪ್ರಿಯರೇ. ಆತ್ಮೀಯರೇ, ಶೋಧನೆಯನ್ನು ಕುರಿತು ಅನೇಕರು ಅನೇಕ ವಿಧವಾಗಿ ಹಂಬಲಿಸಿಕೊಳ್ಳುತ್ತಾ ಇರ್ತಾರೆ. ಅಯ್ಯೋ, ನನ್ನ ಕಾರ್ಯದಲ್ಲಿ ನಾನು ಸುಳ್ಳು ಹೇಳ್ಬೇಕಾಯ್ತಲ್ಲ, ಅಥವಾ ತಪ್ಪಾದಂಥ ಕಾರ್ಯಗಳನ್ನು ನಾನು ಮಾಡಬೇಕಾಯ್ತಲ್ಲ, ತಪ್ಪಾದಂಥ ಕಾರ್ಯವನ್ನು ಮಾಡೋದಕ್ಕಾಗಿ ನನ್ನ ಮನಸ್ಸು ಒತ್ತಾಯಿಸ್ತದಲ್ಲ, ಅಥವಾ ಹೀಗೆ ಅನೇಕ ವಿಷಯಗಳಿಂದ ಕೆಲವೊಂದು ಸಾರಿ ತಮ್ಮ ಒಂದು ಕಚೇರಿಗಳಲ್ಲಿ ಲಂಚ ತೆಗೆದುಕೊಳ್ಳುವಂಥದ್ದಾಗಿರಬಹುದು. ಅನೇಕ ವಿಷಯಗಳು ಈ ರೀತಿಯಾಗಿ ನಮ್ಮನ್ನು ಅವು ಇರಿತಾನೇ ಇರ್ತವೆ ಪ್ರಿಯರೇ. ಅಯ್ಯೋ, ಕಣ್ಣುಗಳ ಇಚ್ಛೆ ನಮಗೆ ದೊಡ್ಡ ಶೋಧನೆ ಆಗಿದೆ ಎನ್ನುವುದು ಕೂಡ ಅನೇಕರು ಹೇಳುವುದುಂಟು. ವ್ಯರ್ಥವಾದ ಮಾತುಕತೆಗಳು, ಸುಳ್ಳು ಹೇಳುವುದಕ್ಕೂ ನಾನು ಗುಲಾಮನಾಗಿದ್ದೇನಲ್ಲ ಎಂಬುದಾಗಿ ಕೂಡ ನಾವು ಅನೇಕ ಸಾರಿ ಹಂಬಲಿಸ್ತಾ ಇರ್ತೇವೆ ಪ್ರಿಯರೇ. ಅಯ್ಯೋ, ಅನೇಕ ಶರೀರದ ಅಭಿಲಾಷೆಗಳಿಗೆ ನಾನು ದಾಸನಾಗಿದ್ದೇನಲ್ಲ, ಇದರಿಂದ ನನಗೆ ಬಿಡುಗಡೆ ಇಲ್ಲವಲ್ಲ ಎಂದುಕೊಳ್ಳುತ್ತಾ ಶೋಧನೆಗಳನ್ನು ಪರಿತಾಪಕರವಾಗಿ ವರ್ಣಿಸುವಂಥ ಜನರು ಈ ಲೋಕದಲ್ಲಿದ್ದಾರೆ ಪ್ರಿಯರೇ. ಅದು ಮಾತ್ರವಲ್ಲದೆ ಪಾಪದ ಶೋಧನೆಗಳು ಮಾತ್ರವೇ ಅಲ್ಲ, ಹೊರಗಿನಿಂದ ಬರುವ ಸುಳ್ಳು ಬೋಧನೆಗಳ ನಿಮಿತ್ತವೂ ಕೂಡ ಕಷ್ಟ ಸಂಕಟಗಳು ನಮ್ಮನ್ನು ಬಡಿಯುವುದು ಉಂಟು ಪ್ರಿಯರೇ. ಕೆಲವು ಶೋಧನೆಗಳು ಕೆಡುಕನ ಅಗ್ನಿಬಾಣಗಳಾಗಿವೆ. ಎಫೆಸ 6:16 ಹಾಗೆ ಹೇಳ್ತದೆ. ಕೆಲವು ಶೋಧನೆಗಳು ಇರುಳಲ್ಲಿ ಭಯ ಹುಟ್ಟಿಸುವವುಗಳಾಗಿಯೂ, ಹಗಲಲ್ಲಿ ಹಾರಿ ಬರುವಂಥ ಬಾಣಗಳಾಗಿಯೂ, ಕತ್ತಲೆಯಲ್ಲಿ ಸಂಚರಿಸುವ ವಿಪತ್ತುಗಳಾಗಿಯೂ, ಹಾನಿಕರವಾದ ಮಧ್ಯಾಹ್ನದ ಕೇಡುಗಳಾಗಿಯೂ ನಮ್ಮೆಡೆಗೆ ಧಾವಿಸ್ತವೆ ಪ್ರಿಯರೇ. ಕೀರ್ತನೆ 91:4-7 ಅದನ್ನೇ ನಾವು ಓದ್ತೇವೆ ಪ್ರಿಯರೇ. ಶೋಧಕಾರನಾದಂಥ ಸೈತಾನನು ಎಲ್ಲ ವಿಧಗಳಲ್ಲಿಯೂ ನಮ್ಮನ್ನು ಶೋಧಿಸ್ತಲೇ ಇರ್ತಾನೆ. ಹೌದು, 1 ಥೆಸಲೋನಿಕ 3:5 ಮತ್ತು ಮತ್ತಾಯ 4:3 ಕೂಡ ನಾವು ನೋಡ್ತೇವೆ ಪ್ರಿಯರೇ. ನಾನು ಈ ಒಂದು ವಚನದ ಮೂಲಕವಾಗಿ ತಿಳಿದುಕೊಂಡಿರುವಂಥ ವಿಚಾರವೇನೆಂದರೆ, ನಾವು ಕೂಡ ಅನೇಕ ಸಾರಿ ಅನೇಕ ವಿಧದಲ್ಲಿ ಶೋಧನೆಗಳಿಗೆ ಒಳಗಾಗುತ್ತೇವೆ ಪ್ರಿಯರೇ. ಆದರೆ ಅನೇಕ ಸಾರಿ ನಾವು ಮಾಡುವಂಥ ಕಾರ್ಯಗಳು ಅದನ್ನು ನಾವು ತಿಳಿಯದ ರೀತಿಯಲ್ಲಿ ಅದಕ್ಕೆ ನಾವು ಒಳಗಾಗಿ ಆ ಒಂದು ಪಾಪವನ್ನು ನಮ್ಮ ಜೀವಿತದಲ್ಲಿ ಮಾಡುವರಾಗಿರ್ತೇವೆ ಪ್ರಿಯರೇ. ಅದಕ್ಕಾಗಿಯೇ ಅಪೊಸ್ತಲನಾದ ಪೌಲನು ಹೇಳ್ತಾನೆ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ ಎಂಬುದಾಗಿ ಎಫೆಸ 4:7 ಹೇಳ್ತಾರೆ. ನಾವು ಸ್ವಲ್ಪವೇ ಅವಕಾಶ ಕೊಟ್ಟರೆ ಅವನು ಒಳಗೆ ನುಸುಳಿ ಆಕ್ರಮಣ ಮಾಡಿಬಿಡ್ತಾನೆ ಪ್ರಿಯರೇ. ಹೆಚ್ಚಿನ ಶೋಧನೆಗಳಿಗೂ ಆಕ್ರಮಣಗಳು ನಮ್ಮ ಜೀವಿತದಲ್ಲಿ ತಂದು ಹಾಕುವನಾಗಿದ್ದಾನೆ. ಆದರೆ ನಾವು ದೇವರ ಜೊತೆಯಲ್ಲಿರುವಾಗ ನಾವು ಹೀಗೆ ಪ್ರಾರ್ಥನೆ ಮಾಡಬೇಕಾಗಿದೆ ಪ್ರಿಯರೇ. ನಾವು ನಮ್ಮ ಚಿಂತೆಗಳಲ್ಲಿ ಅನೇಕ ಸಾರಿ ಸೈತಾನನಿಗೆ ಅವಕಾಶವನ್ನು ಮಾಡಿಕೊಡುವರಾಗಿರ್ತೇವೆ. ಆದ್ದರಿಂದ ನಾವು ಪ್ರತಿದಿನವೂ ಎಚ್ಚೆತ್ತುಕೊಂಡು ನಾವು ಎಚ್ಚರಿಕೆಯನ್ನು ವಹಿಸುವಂಥವರಾಗಿರಬೇಕು. ಯಾಕೆಂದರೆ ದೇವರು ನಮ್ಮನ್ನು ಶೋಧನೆಯಿಂದ ಬಿಡಿಸಲು ಶಕ್ತನಾಗಿದ್ದಾನೆ. ಅದರಿಂದ ಯೇಸು ಕ್ರಿಸ್ತನು ಆತನು ಹೇಳ್ತಾನೆ ಮತ್ತಾಯ 6:13, ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸು ಎಂಬುದಾಗಿ ಆತನು ಪ್ರಾರ್ಥಿಸಲು ಕಲಿಸಿಕೊಟ್ಟಿರೋನು ಪ್ರಿಯರೇ. ಅಷ್ಟಲ್ಲ, ಗೆತ್ಸೆಮನೆ ತೋಟದಲ್ಲಿ ಆತನು ಶಿಷ್ಯರನ್ನು ನೋಡಿ, ನೀವು ನಿದ್ರೆ ಮಾಡುವುದೇನು, ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳುವುದನ್ನು ಕೂಡ ಲೂಕನ ಬರೆದ ಸುವಾರ್ತೆ 22:46 ಓದ್ತೇವೆ ಪ್ರಿಯರೇ. ಆತ್ಮೀಯ ಸಹೋದರ ಸಹೋದರಿಯರೇ, ಸೈತಾನನಿಗೆ ಸ್ವಲ್ಪ ಸ್ಥಳ ಕೊಟ್ಟರೆ ಸಾಕು, ಅದರ ಪರಿಣಾಮ ಅದು ಬಹಳ ಘೋರವಾದದ್ದಾಗಿದೆ. ಹಾಗೆ ನಮ್ಮ ಜೀವಿತದಲ್ಲಿ ಶೋಧನೆಗೆ ನಾವು ಅವಕಾಶ ಕೊಡದಂತೆ ದೇವರ ಪರಿಶುದ್ಧತೆಯಲ್ಲಿ ನಾವು ಬೆಳೆಯೋಣ.
ಅನೇಕ ಸಾರಿ ನಾವು ನೋಡ್ತೇವೆ, ಶೋಧನೆ ಸಮಯಗಳಲ್ಲಿ ನಾವು ಅನೇಕ ಸಾರಿ ಬಿದ್ದು ಹೋಗುತ್ತೇವೆ. ಅದು ಏಳದ ಹಾಗೆ ಬಿದ್ದು ಹೋಗುವಂಥವರಾಗಿರ್ತೇವೆ. ಮನಸಾಕ್ಷಿಯಲ್ಲಿ ಬಾಧೆ ಪಡುತ್ತಾ, ಅದು ಆತ್ಮದಲ್ಲಿ ನಮಗೆ ಬಲವಿಲ್ಲದಾಗಿಯೂ ಮಹಿಮೆ ಇಲ್ಲದವರಾಗಿಯೂ ತಪ್ಪಿಸ್ತ ಮನೋಭಾವದೊಂದಿಗೆ ಅದು ನಮಗೆ ಕಾಡುತ್ತಾ ಇರ್ತದೆ ಪ್ರಿಯರೇ. ಆದ್ದರಿಂದ ದೇವ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮೂರನೇದಾಗಿ ಅನೇಕ ಅನೇಕ ಪಂಗಡಗಳನ್ನು ನೋಡ್ಬೋದು ಪ್ರಿಯರೇ. ಶೋಧನೆಯನ್ನು ಎದುರಿಸಿ ನಿಲ್ಲುವವರು ಆಗಿದ್ದಾರೆ. ಪವಿತ್ರಾತ್ಮ ಬಲದಿಂದ ಶೋಧಕನನ್ನು ಜಯಿಸುವಂಥವರು ಕೂಡ ಈ ಲೋಕದಲ್ಲಿ ಇದ್ದಾರೆ. ಪಾಪದಲ್ಲೂ ಶೋಧನೆಗಳಲ್ಲಿಯೂ ಜಯಶಾಲಿಗಳಾದವರನ್ನು ನಾವು ದೃಷ್ಟಿಸಿ ನೋಡೋಣ ಪ್ರಿಯರೇ. ದೇವರ ಮಕ್ಕಳೇ, ನೀವು ಇದರಲ್ಲಿ ಯಾವ ಒಂದು ಸ್ಥಿತಿಯಲ್ಲಿದ್ದೀರಿ? ಅನೇಕ ಸಾರಿ ಶೋಧನೆಗಳು ಬರುವಾಗ ನಾವು ಸೋತು ಹೋಗಿ ಆ ಶೋಧನೆಯಲ್ಲಿ ಬಿದ್ದು ಹೋಗಿದ್ದೇವಾ, ಅಥವಾ ದೇವರಾತ್ಮ ಭರಿತರಾಗಿ ದೇವರ ವಾಕ್ಯಗಳಿಂದಲೂ ಆತ್ಮನ ಬಲದಿಂದಲೂ ಆ ಶೋಧನೆಗಳನ್ನು ನಾವು ಜಯಿಸುತ್ತಾ ಇದ್ದೇವಾ? ನಮ್ಮನ್ನು ನಾವು ಪರೀಕ್ಷೆಗೊಳಪಡಿಸಿಕೊಳ್ಳೋಣ. ದೇವರು ತಾನೇ ಈ ದಿನಗಳಲ್ಲಿ ಎಲ್ಲ ಶೋಧನೆಗಳಿಂದ ನಮ್ಮನ್ನು ತಪ್ಪಿಸಿ ಕಾಪಾಡಲಿ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.